ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಡೋರಾನೇ ಕರ್ಕೊಂಡು ಫಸ್ಟಿಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಇತ್ತೀಚೆಗೆ ಡೋರಾ ಜಾಸ್ತಿ ತೋರ್ತಾ ಇರಲಿಲ್ಲ, ಹಾಗಾಗಿ ಸ್ವಲ್ಪ ಫಸ್ಟಿಗೆ ಡೋರಾ ತೋರಿಸ್ಬಿಡೋಣ ಅಂತ ಹೊರಗಡೆ ಹೋಗೋಣ ಅಂತಂದರೆ ಆಲ್ಮೋಸ್ಟ್ ಈ ಟೈಮಲ್ಲಿ ನಾನು ಈವ್ನಿಂಗ್ ಟೈಮಲ್ಲಿ ಹೊರಗಡೆ ಕರ್ಕೊಂಡು ಹೋಗ್ತಾ ಇದ್ದೆ. ಮಳೆ ಬಂದಿತ್ತು. ಮಳೆ ಬಂದಿರೋದ್ರಿಂದ ನಮ್ಮ ಮನೆ ಫುಲ್ಲು ಹೊರಗಡೆ ನೀರು ನಿಂತಿತ್ತು. ಅದಕ್ಕೆ ಹೊರಗಡೆ ಕರ್ಕೊಂಡು ಹೋಗೋದಕ್ಕೆ ಆಗಲಿಲ್ಲ. ತುಂಬ ಚಳಿ ಬೇರೆ ಇತ್ತು, ಗುಡುಗು ಸಿಡಿಲು. ಆ ಟೈಮಲ್ಲಿ ನನಗೆ ಭಯ ಆಗುತ್ತೆ ಫ್ರೆಂಡ್ಸ್. ಆ ಗುಡುಗು ಸಿಡಿಲು ಅಂದರೆ ನನಗೆ ತುಂಬ ಅಂದರೆ ತುಂಬ ಭಯ ಆಗುತ್ತೆ. ಅದಕ್ಕೆ ಒಳಗೆ ಕೂತ್ಕೊಂಡೆ ಆಟಾಡ್ತಾ ಇದ್ದೀನಿ. ಅವಳು ಏನೇ ಆಟ ಆಡೋ ಸಾಮಾನು ಕೊಟ್ಟರು, ಅವಳ್ದು ಏನು ಐಟಮ್ ಇದೆ ನೋಡಿ ಅದು ಕೊಟ್ಟರು ಆಟ ಆಟ ಆಡೋದಕ್ಕೆ ಹೋಗ್ತಾ ಇಲ್ಲ ಅವಳು. ಈ ಥರ ಬರೀ ಲೋಟ ತಟ್ಟೆ ಆ ಥರದ್ದೆಲ್ಲ ಕೊಟ್ಟರೆ ಚೆನ್ನಾಗಿ ಆಟ ಆಡ್ತಾಳೆ. ನಿಮ್ಮ ಮನೇಲಿ ನಿಮ್ಮ ಮಕ್ಕಳು ಹೀಗೇನಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ನಮ್ಮಲ್ಲಂತೂ ನಮ್ಮ ಡೋರಾ ಯಾವುದೋ ಒಂದು ಬೊಂಬೆ ಆಗಿರ್ಬೋದು, ಮತ್ತು ಕೆಲವಷ್ಟು ಅವಳಿಗೆ ಡಿಮಾರ್ಟಲ್ಲಿ ಆಟ ಸಾಮಾನು ತೊಗೊಂಬಂದಿದ್ವಿ, ಅದೆಲ್ಲ ಈಸ್ಕೊಂಡು ಆಟ ಆಡೋದಿಲ್ಲ. ಬರೀ ಈ ಥರದ್ದು ಲೋಟ ತಟ್ಟೆ ಕೊಟ್ಟರೆ ತುಂಬ ಚೆನ್ನಾಗಿ ಆಟ ಆಡ್ತಾಳೆ ನೋಡಿ. ಲೋಟ ಇಟ್ಕೊಂಡು ಸೌಂಡ್ ಮಾಡೋದು, ತಟ್ಟೆ ಸ್ಪೂನ್ ಕೊಟ್ಟರೆ ಬಡಿತಾಳೆ. ಚೆನ್ನಾಗಿರ್ತವೆ ಒಂಥರ ಕ್ಯೂಟಾಗಿ ಆಟ ಆಡ್ತಿರ್ತಾಳಲ್ವ, ಅದು ನೋಡಿ ತುಂಬ ಖುಷಿಯಾಗುತ್ತೆ. ಅದಕ್ಕೆ ಸ್ಟಾರ್ಟಿಂಗ್ಗೆ ಅವಳದು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಹೊಸ್ದಾಗಿ ಯಾರಾದ್ರು ನೋಡ್ತಾ ಇದ್ದರೆ ದಯವಿಟ್ಟು ಆದಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಷ್ಟೊಂದು ಜನ ನೋಡ್ತಾ ಇರ್ತೀರ ಫ್ರೆಂಡ್ಸ್, ಆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಿಲ್ಲ. ದಯವಿಟ್ಟು ನನ್ನ ಒಂದು ಚಾನಲ್ಗೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಟ್ಲೀಸ್ಟ್ ಒಂದು ಫಿಫ್ಟಿ ಕೆ ರೀಚ್ ಮಾಡಿ ಅಂತ ಕೇಳ್ಕೊತೀನಿ ಅಷ್ಟೇ. ನಾನು ಫಸ್ಟು ಸ್ಟಾರ್ಟ್ ಮಾಡಿದ್ದು ಯೂಟ್ಯೂಬು ಆಯಿತಾ, ಅದಕ್ಕೋಸ್ಕರನೇ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಇನ್ಸ್ಟಾಗ್ರಾಮಲ್ಲೂ ಅಷ್ಟೇ ಬೇಗ ಸಬ್ಸ್ಕ್ರೈ ಫಾಲೋವರ್ಸ್ ಆಗ್ತಾಯಿದ್ದಾರೆ, ಇದರಲ್ಲೂ ಹಾಗೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೇನಿಲ್ಲ ಫ್ರೆಂಡ್ಸ್, ಅಡುಗೆ ಮಾಡಬೇಕು. ಬೆಳಗ್ಗೆ ಟಿಫನ್ ಬಂದು ನಾನು ಆಲ್ರೆಡಿ ಪಡ್ಡು ಮಾಡಿದ್ದೆ. ಪಡ್ಡು ಜೊತೆಗೆ ಸ್ವಲ್ಪ ಚಟ್ನಿ ಡಾಲ್ ಮಾಡಿದ್ದೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಆಮೇಲೆ ವಿಡಿಯೋ ಹಾಕ್ತೀನಿ. ಫಸ್ಟು ಡೋರನ್ನು ಆಟಾಡಿಸ್ಬಿಡೋಣ, ಆಮೇಲೆ ಎಲ್ಲ ಕೆಲಸ ಮಾಡ್ಕೊಂಬಿಡ್ತೀನಿ ಫ್ರೆಂಡ್ಸ್. ಅವಳನ್ನ ಯಾವ ಕೆಲಸ ಮಾಡ್ಕೋತೀರಾ, ಡೋರಾ ಆಟಾಡ್ತೀರಾ ಅಂತ ಕೇಳ್ತಾಯಿದ್ರಿ. ನಾನು ಬಂದು ಡೋರಾ ಯಾವ ಟೈಮಲ್ಲಿ ಮಲ್ಕೋತಾಳೆ ನೋಡಿ, ಆ ಟೈಮಲ್ಲಿ ನಾನು ಕೆಲಸ ಮಾಡ್ಕೋತೀನಿ. ಇಲ್ಲ ಅಂತಂದರೆ ಡೋರನ್ನ ಒಂದು ಹಾಸಿಗೆ ಹಾಸಿ, ಒಂದು ಹಾಲಿರುತ್ತೆ ನೋಡಿ, ಹಾಲಲ್ಲಿ ಹಾಸಿಗೆ ಹಾಸಿ ಫುಲ್ಲು ಸಾಫ್ಟಾಗಿರಬೇಕು ಹಾಸಿಗೆ, ಆ ಥರದ್ದು ಹಾಸಿಗೆ ಹಾಕಿ ಮಗುನ ಆಟ ಆಡೋದಕ್ಕೆ ಬಿಟ್ಟು, ಸಾಗರಿಲ್ಲ ಅಂತಂದರೆ ನಮ್ಮ ಹಸ್ಬೆಂಡನ್ನ ಬಿಟ್ಟು ಕೆಲಸ ಮಾಡ್ಕೊಳ್ತೀನಿ. ಡೋರಾ ಮಲ್ಕೊಳ್ಳೋ ಟೈಮಲ್ಲಿ ನಾನು ಮಲ್ಕೊಂಬಿಡ್ತೀನಿ. ಇಲ್ಲ ಡೋರಾ ಮಲ್ಕೊಂಡಿದ್ದಾಗ ಏನಾದ್ರು ಒಂದು ಕೆಲಸ ಇದ್ದರೆ ನಾನು ಆ ಒಂದು ಕೆಲಸನ ಮಾಡ್ಕೊಳ್ತೀನಿ. ವಿಡಿಯೋ ಶೂಟ್ ಆಗಿರ್ಬೋದು, ವಿಡಿಯೋ ಎಡಿಟಿಂಗ್ ಆಗಿರ್ಬೋದು, ಆ ಥರದ್ದೆಲ್ಲ ಕೆಲಸ ಮಾಡ್ಕೊಳ್ತಾ ಇರ್ತೀನಿ. ಮತ್ತು ಡೋರಾಗೂ ಅಷ್ಟೇ ಬೆಳಗ್ಗೆ ಎದ್ದಿದ ತಕ್ಷಣವೇ ರಾಗಿ ಸರಿ ಕೊಡ್ತೀನಿ. ಮಧ್ಯಾಹ್ನಕ್ಕೆ ಅವಳಿಗೆ ರಾಗಿ ಸರಿ ಕೊಟ್ಟಿದ ನಂತರ ಸ್ವಲ್ಪ ಅವಳು ಮಲ್ಕೊಳ್ಳೋ ಟೈಮಲ್ಲಿ ಅವಲಕ್ಕಿನ ನೆನೆಸಿಡ್ತೀನಿ. ಅವಲಕ್ಕಿ ಅವಳಿಗೆ ತುಂಬ ಸೂಟಾಗಿದೆ. ಅವಳಿಗೆ ರೈಸು ಹಿಡಿಸ್ತಾ ಇಲ್ಲ. ರೈಸು ಒಂದು ತ್ರೀ ಡೇಸ್ ಕಂಟಿನ್ಯೂಸಾಗಿ ತಿನ್ನಿಸಿದ್ದೆ, ಕಫ ಆಗಿಬಿಟ್ಟಿತ್ತು ಫ್ರೆಂಡ್ಸ್. ಹಾಗಾಗಿ ನಾನು ರೈಸ್ ಏನು ತಿನ್ಸೋದಕ್ಕೆ ಹೋಗ್ತಾ ಇಲ್ಲ.
ಬರೀ ಅವಲಕ್ಕಿ ಮತ್ತು ಇನ್ನೊಂದು ರೆಸಿಪಿ ಮಾಡ್ತೀನಿ, ಅವಳಿಗೆ ತುಂಬ ಇಷ್ಟ. ರವೆ ಇರುತ್ತೆ ನೋಡಿ, ಅದರಲ್ಲೂ ರೆಸಿಪಿ ಮಾಡ್ತೀನಿ. ಬೀಟ್ರೋಟ್ ಪ್ಯೂರಿ ಆಗಿರ್ಬೋದು, ಅದೆಲ್ಲ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ನಾನು ಒಂಥರ ಡಿಫ್ರೆಂಟಾಗಿ ನಮ್ಮ ಡೋರಾಗೆ ಹೇಗೆ ಇಷ್ಟನೋ ಅವಳಿಗೆ ಅದೇ ರೀತಿಯಾಗಿ ಮಾಡ್ತೀನಿ ಫ್ರೆಂಡ್ಸ್. ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗ್ತಾಯಿದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಡೋರಾ ನನ್ನ ಹತ್ರನೇ ಇದ್ದಾಳೆ ಹಾಗಾಗಿ ಓಕೆನಾ. ಹಾಂ, ಬನ್ನಿ ಇವಾಗ ಇನ್ನೂ ಟಿಫನ್ ಮಾಡಬೇಕು ಫ್ರೆಂಡ್ಸ್. ನಾನು ಟಿಫನ್ ಇನ್ನೂ ಮಾಡಿಲ್ಲ, ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಯಶಿಕಾ ನೋಡಿ, ಯಶಿಕಾ ಬಂದುಬಿಟ್ಟಿದ್ದಾಳೆ. ಅವಳಂತೂ ಕೈಗೆ ಸಿಗೋದಿಲ್ಲ, ವಿಡಿಯೋ ಮಾಡೋದಕ್ಕೆ ಬಾ ಅಂದರೆ ಸಾಕು ಬರೋದೇ ಇಲ್ಲ ಫ್ರೆಂಡ್ಸ್. ಇನ್ನೊಂದು ಏನು ಗೊತ್ತಾ, ನಮ್ಮ ಡೋರಾ ಬರ್ತಡೇ ಬರ್ತಾ ಇದೆ, ಏನು ಪ್ಲ್ಯಾನಿಂಗು ಏನು ಅಂತ ಇನ್ನೂ ಖಂಡಿತ ನಿಜಕ್ಕೂ ಆಗೇ ಇಲ್ಲ. ಇನ್ನು ಒಂದೂವರೆ ತಿಂಗಳಿದೆ, ಡೋರಾ ಬರ್ತಡೇ ಬಂದೇ ಬಿಡುತ್ತೆ ಫ್ರೆಂಡ್ಸ್. ಡೋರಾ ಬರ್ತಡೇ ಯಾವಾಗ ಯಾವಾಗ ಅಂತ ಕೇಳ್ತಾ ಇದ್ರಿ. ಡೋರಾ ಬರ್ತಡೇ ಬಂದು ಜೂನ್ ಫೈವ್ಗೆ, ಮೇ ಬಂದು ಮೇ ಆದಮೇಲೆ ಜೂನ್ ಫೈವ್ಗೆ, ಇನ್ನೊಂದು ಮೇ ಕಂಪ್ಲೀಟ್ ಆದಮೇಲೆ ಸ್ಟಾರ್ಟಿಂಗ್ ಜೂನ್ ಫೈವ್ಗೆ ಬಂದುಬಿಡುತ್ತೆ. ನನ್ನ ಬರ್ತಡೇ ಬಂದು ಮೇ ಟ್ವೆಂಟಿ ಫೈವ್ಗೆ ಬಂದಿದೆ, ಮೇ ಟ್ವೆಂಟಿ ಫಸ್ಟ್ಗೆ ಬಂದಿದೆ ಫ್ರೆಂಡ್ಸ್. ನನ್ನ ಬರ್ತಡೇ ನನಗೆ ಗೊತ್ತಿಲ್ಲ. ನನ್ನ ಬರ್ತಡೇ ಹೇಗಾದರೂ ಪರವಾಗಿಲ್ಲ, ನಮ್ಮ ಡೋರಾ ಬರ್ತಡೇ ಒಂದು ಸ್ವಲ್ಪ ಮನಸ್ಸಿಗೆ ಖುಷಿ ಕೊಡೋ ಥರ ನಮ್ಮ ಡೋರಾ ಬರ್ತಡೇ ಆಗಬೇಕು. ಮತ್ತು ಯಾವ ರೀತಿಯಾಗಿ ಏನು ಅಂತ ಇನ್ನೂ ಪ್ಲ್ಯಾನಿಂಗ್ಸ್ ಇಲ್ಲ. ಎಲ್ಲಿ ಮಾಡಬೇಕು, ಆಚೆ ಕಡೆ ಮಾಡಬೇಕಾ ಇಲ್ಲ ಅಂತಂದರೆ ಆಶ್ರಮದಲ್ಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ನಮ್ಮ ಯಶಿಕದು ಫಸ್ಟ್ ಬರ್ತಡೇನೂ ಸಹಿತ ಆಶ್ರಮದಲ್ಲೇ ಮಾಡಿದ್ದು. ಹಾಗಾಗಿ ಸ್ವಲ್ಪ ಆಶ್ರಮದಲ್ಲಿ ಮಾಡಿದರೆ ನಮಗೂ ಖುಷಿ ಆದಂಗೆ ಆಗುತ್ತೆ, ಮತ್ತು ಊಟನೂ ವೇಸ್ಟ್ ಆಗೋದಿಲ್ಲ, ಪಾಪ ಅವ್ರದ್ದು ಹೊಟ್ಟೆ ಫುಲ್ಲು ತುಂಬುತ್ತೆ ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ನಾವು ಅಂದ್ಕೊಂಡಿದ್ದೀವಿ. ಏನಾಗುತ್ತೆ ಏನು ಅಂತ ಗೊತ್ತಿಲ್ಲ, ನೋಡೋಣ ಫ್ರೆಂಡ್ಸ್. ಮುಂದೆ ಸ್ವಲ್ಪ ಇನ್ನೂ ಒಂದೂವರೆ ತಿಂಗಳಿದೆ. ಅವಳ ಡ್ರೆಸ್ ಯಾವುದು ಏನು ಏನು ನಂದು ಇದೇ ಅಂದ್ಕೊಂಡಿಲ್ಲ, ನಾನು ಏನು ಮಾಡ್ತೀನಿ ಅಂತ ಐಡಿಯಾಸೇ ಮಾಡ್ಕೊಂಡಿಲ್ಲ. ನೋಡಬೇಕು ಯಾವ ರೀತಿಯಾಗಿ ಮಾಡ್ತೀನಿ ಏನು ಅಂತ. ಹಾಂ, ಮುಂದಿನ ದಿನಗಳಲ್ಲಿ ನಾನು ಹೇಳ್ತಾ ಹೋಗ್ತೀನಿ ಫ್ರೆಂಡ್ಸ್. ಇವಾಗ ಬನ್ನಿ ಟಿಫನ್ ಮಾಡ್ಕೊಂಬಿಡೋಣ. ಅದೇ ಡೋರಾದು ಯಾವಾಗ ಬರ್ತಡೇ ಮತ್ತು ಎಲ್ಲಿ ಸೆಲೆಬ್ರೇಷನ್ ಮಾಡ್ತೀರಾ ಏನು ಅಂತ ಕ್ವಶನ್ಸ್ ಕೇಳ್ತಾ ಇದ್ರಿ. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ, ಡೋರಾ ಬರ್ತಡೇ ಬಂದು ಜೂನ್ ಫೈವ್ಗೆ. ಬರ್ತಡೇ ಎಲ್ಲಿ ಸೆಲೆಬ್ರೇಷನ್ ಮಾಡ್ತೀವಿ, ಅವಳದು ಔಟ್ಫಿಟ್ ಯಾವುದು ಯಾವುದು ಇನ್ನೂ ನಾನು ಅರೇಂಜ್ ಮಾಡಿಲ್ಲ, ಯಾವುದೋ ಐಡಿಯಾನು ತಲೆಗೆ ಹಾಕ್ಕೊಂಡಿಲ್ಲ. ಇವಾಗ ಇವಾಗ ಎಲ್ಲ ಮಾಡ್ಕೋಬೇಕು ಫ್ರೆಂಡ್ಸ್. ಮನೇಲಿ ತುಂಬ ಕೆಲಸ ಇದೆ, ಏನೇನೋ ಕೆಲಸ ಇದೆ, ಅದೆಲ್ಲ ಮಾಡ್ಕೊಂಡು ಡೋರಾ ಬರ್ತಡೇನೇ ಮರಿತಾ ಇದ್ದೀನಿ ಅಂತ ಅನಿಸುತ್ತೆ. ಬರ್ತಡೇನಾದರೂ ತುಂಬ ಗ್ರ್ಯಾಂಡಾಗಿ ಮಾಡಬೇಕು. ಅವಳದು ನಾಮಕರಣ ಬೇರೆ ಇದೆ ಫ್ರೆಂಡ್ಸ್. ಆ ನಾಮಕರಣ ಒಂದೇ ದಿನ ಇರೋದ್ರಿಂದ ಎರಡು ಔಟ್ಫಿಟ್ ಬೇಕಾಗುತ್ತೆ. ಒಂದು ಔಟ್ಫಿಟ್ ಬಂದು ವೆಸ್ಟರ್ನಲ್ಲಿ ಮಾಡ್ಸೋಣ ಅಂತ ಅಂದ್ಕೊಂಡಿದ್ವಿ. ಎಲ್ಲಿ ಸ್ಟಿಚ್ ಮಾಡೋದು ಅಥವಾ ರೆಡಿಮೇಡ್ ತರೋದು ಅಂತ ಗೊತ್ತಿಲ್ಲ. ನಿಮಗೆ ಹೇಗೆ ಅನಿಸುತ್ತೆ, ಡೋರಾಗೆ ಸ್ಟಿಚ್ ಮಾಡ್ಸೋದ ಏನು ವೆಸ್ಟರ್ನಲ್ಲಿ ಅಂತ ನನಗೆ ಆದಷ್ಟು ಕಮೆಂಟ್ ಮೂಲಕ ತಿಳಿಸಿ ನೋಡೋಣ. ಆದರೆ ನಾನು ಮನೆ ಹತ್ರನೇ ಸ್ಟಿಚಸ್ ಮಾಡಿಸ್ತೀನಿ. ಆಂಟಿ ತುಂಬ ಚೆನ್ನಾಗಿ ಮಾಡ್ತಾರೆ ಫ್ರೆಂಡ್ಸ್, ಓಕೆನಾ. ಬನ್ನಿ ಇವಾಗ ಸ್ವಲ್ಪ ಪಡ್ಡನ್ನು ಮಾಡ್ಕೊಂಬಿಡೋಣ. ಬೆಳಗ್ಗೆ ಟಿಫನ್ಗೆ ಪಡ್ಡು ಡಾಲ್ ಮಾಡಿದ್ದೆ, ಡಾಬಾ ಸ್ಟೈಲಲ್ಲಿ ಡಾಲ್ ಮಾಡಿದ್ದೆ. ಅದೆಲ್ಲ ವಿಡಿಯೋದಲ್ಲಿ ತೋರಿಸೋದಕ್ಕೆ ಆಗ್ತಾಯಿಲ್ಲ ಫ್ರೆಂಡ್ಸ್.
ಟ್ರೈಪಾಡ್ ಬೇರೆ ಇಲ್ವಾ, ಹಾಗಾಗಿ ಸ್ವಲ್ಪ ನನಗೆ ಹೆವಿ ಕಷ್ಟ ಆಗ್ತಾಯಿದೆ. ಟ್ರೈಪಾಡು ತಾಂಬನ ನನ್ನ ಹಸ್ಬೆಂಡ್ ಇವಾಗಲೇ ತರ್ತಾರೆ, ಇವಾಗ ಬೇಡ ಫ್ರೆಂಡ್ಸ್, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀನಿ, ಇನ್ನೂ ಒಂದು ಸ್ವಲ್ಪ ದಿನ ಆಗಲಿ. ಟ್ರೈಪಾಡು ಯೂಟ್ಯೂಬ್ ಮಾಡ್ತೀವಿ, ಇನ್ಸ್ಟಾ ಮಾಡ್ತೀವಿ ಅಂತಂದರೆ ಒಂದು ಎರಡು ಮೂರು ಥರ ಟ್ರೈಪಾಡ್ ಬೇಕಾಗುತ್ತೆ. ಕಿಚನ್ಗೆ ಒಂದು ಟ್ರೈಪಾಡ್ ಇರುತ್ತೆ, ಮತ್ತು ನಾವು ಸ್ಟ್ಯಾಂಡ್ ಟ್ರೈ ಟ್ರೈಪಾಡ್ ಬರುತ್ತೆ ಸ್ಟ್ಯಾಂಡ್ದು, ಅದು ಬೇಕಾಗುತ್ತೆ. ಪ್ರಮೋಷನ್ ಎಲ್ಲ ಮಾಡಿದಾಗ ಸ್ಟ್ಯಾಂಡ್ ಟ್ರೈಪಾಡ್ ಇದ್ದರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಅದೆಲ್ಲ ಬೇಕಾಗುತ್ತೆ ಫ್ರೆಂಡ್ಸ್. ನೋಡೋಣ, ಯಾವಾಗಾದ್ರೂ ತೊಗೊಳ್ಬೇಕು, ಸ್ವಲ್ಪ ಅಮೌಂಟ್ ಕೂಡಿಕೊಂಡು ಒಂದೊಳ್ಳೆ ಟ್ರೈಪಾಡನ್ನು ತೊಗೋಬೇಕು. ಇವಾಗ ಸದ್ಯಕ್ಕೆ ಪಡ್ಡು ದಾಲ್ ಮಾಡಿದ್ದೀನಿ, ಸ್ವಲ್ಪ ಚಟ್ನಿ ಮಾಡಿದ್ದೀನಿ. ಟಿಫನ್ ನನಗೆ ಪಡ್ಡು ಅಂದರೆ ತುಂಬ ಇಷ್ಟ. ಮನೇಲಿ ಮಕ್ಕಳಿದ್ದಾರಲ್ವ, ಹಾಗಾಗಿ ಸ್ವಲ್ಪ ಪಡ್ಡು ತಿನ್ಕೊಂಬಿಡ್ತಾರೆ ಅಂತ ಪಡ್ಡನ್ನು ಮಾಡ್ತಾಯಿದ್ದೀನಿ. ಏನೇ ತಿನ್ನಬೇಕು ಅಂತಂದರೆ ಮನೆಯಲ್ಲೇ ಮಾಡ್ಕೊಂಡು ತಿಂತೀವಿ ಫ್ರೆಂಡ್ಸ್. ಯಶಿಕಾ ಹೋಟೆಲಲ್ಲಿ ತಾಂಬ ಅಂತ ಕೇಳ್ತಾ ಇರ್ತಾಳೆ ಒಂದೊಂದು ಟೈಮು. ಅವಳಿಗೆ ಏನು ಬೇಕೋ ಅದನ್ನೇ ಮನೇಲಿ ಮಾಡ್ಕೊಡ್ತೀನಿ. ಆದಷ್ಟು ನಾನು ಮ್ಯಾಗಿ ಕಂಟ್ರೋಲ್ ಮಾಡಿದ್ದೀನಿ, ಮ್ಯಾಗಿನಂತೂ ತಿನ್ನಲೇಬಾರ್ದು. ಎಲ್ಲೋ ಒಂದೊಂದು ಟೈಮ್ ಮ್ಯಾಗಿ ಮಾಡ್ತೀನಿ, ಅದು ಬಿಟ್ಟರೆ ಜಾಸ್ತಿ ಇಲ್ಲ. ಒಂದು ಅಪರೂಪಕ್ಕೆ ಒಂದು ಮೂರು ತಿಂಗ್ಳಿಗೆ ಒಂದು ಸರಿ, ಎರಡು ತಿಂಗ್ಳಿಗೆ ಒಂದು ಸರಿ, ಅದು ಬಿಟ್ಟರೆ ಜಾಸ್ತಿ ಮಕ್ಕಳಿಗೆ ಒಬ್ಬೊಬ್ಬರು ಟಿಫನ್ ಬಾಕ್ಸಿಗೆ, ಲಂಚ್ ಬಾಕ್ಸಿಗೆ ಮಧ್ಯಾಹ್ನಕ್ಕೆ ಅಂತ ಹೇಳಿ ಡೈಲಿ ಅಮ್ಮಂದಿರು ಒಬ್ಬೊಬ್ಬರು ಮ್ಯಾಗಿನ ಕೊಟ್ಟು ಕಳಿಸ್ತಾ ಇರ್ತಾರೆ. ಅದು ತುಂಬ ಅಂದರೆ ತುಂಬ ಬ್ಯಾಡ್ ಹ್ಯಾಬಿಟು. ಮಕ್ಕಳಿಗಂತೂ ದಯವಿಟ್ಟು ಅದಂತೂ ಮಾಡ್ಕೊಡೋದಕ್ಕೆ ಹೋಗ್ಬೇಡಿ. ಆರೋಗ್ಯ ತುಂಬ ಅಂದರೆ ಹದಗೆಡುತ್ತೆ, ಅದು ಸರಿ ಇರೋದಿಲ್ಲ. ಮ್ಯಾಗಿ ಅಷ್ಟೊಂದು ಒಳ್ಳೆಯದಲ್ಲ, ಮಕ್ಕಳು ಆರೋಗ್ಯಕ್ಕೆ ಹೆಲ್ದಿಯಾಗಿರೋದಿಲ್ಲ. ಅಟ್ಲೀಸ್ಟ್ ಒಂದು ಚಪಾತಿನಾರು ಇಲ್ಲ ದೋಸೆ, ಇಡ್ಲಿ ಬಿಸಿ ಬಿಸಿಯಾಗಿ ಮಕ್ಕಳಿಗೆ ತುಂಬ ಹೆಲ್ದಿಯಾಗಿರೋ ಫುಡ್ಡನ್ನು ಮನೆಯಲ್ಲೇ ಮಾಡಿಕೊಡ್ಬೋದು. ರಾಗಿಲೇ ಬೇರೆ ಬೇರೆ ಥರ ರೆಸಿಪಿ ಬರುತ್ತೆ, ಅದೆಲ್ಲ ಮಾಡಿಕೊಡ್ಬೋದು. ಓಕೆನಾ? ಇಲ್ಲಿ ನೋಡಿ ನಮ್ಮ ಡೋರಾ ಒಬ್ಬಳೇ ಚೇರ್ ಮೇಲೆ ಕುಂತಿದ್ದಾಳೆ, ಯಾರ ಸಪೋರ್ಟ್ ಇಲ್ದಲೆ ಅವಳೊಬ್ಳೆ ಕೂತ್ಕೋತಾಳೆ. ಕೇಳ್ತಾ ಇದ್ರಿ ಯಾರ ಸಪೋರ್ಟ್ ಇಲ್ದಲೆ ಅವಳೊಬ್ಳೆ ಕೂತ್ಕೋತಾಳೆ ಅಂತ. ಹೌದು, ಎದ್ದು ಅವಳೇ ಕುತ್ಕೊ ಅವಳಾಗ ಅವಳೇ ಎದ್ದು ಕುತ್ಕೊಳ್ಳೋದಿಲ್ಲ, ನಾವು ಕೂಡ್ಸಿದ್ರೆ ಮಾತ್ರ ಯಾರ ಸಪೋರ್ಟ್ ಇಲ್ದಲೆ ಕುತ್ಕೋತಾಳೆ. ನೀವೇ ನೋಡ್ತಿದ್ದೀರಲ್ಲ, ಒಬ್ಬರು ಸಪೋರ್ಟ್ ಇಲ್ದಲೆ ಆರಾಮ್ಸಾಗಿ ಕುತ್ಕೊಂಡ್ಬಿಟ್ಟಿದ್ದಾಳೆ. ನಂಗೆ ಎಲ್ಲಿ ಬಿದ್ದೋಳ್ ಬಿದ್ದೋಯ್ತಾಳೆ ಏನೋ ಅಂತ ಭಯ ಆಗಿತ್ತು, ಹಾಗಾಗಿ ಹಿಡ್ಕೊಳ್ಳೋದಕ್ಕೆ ಹೋಗ್ತಾಯಿದ್ದೆ. ಅವಳಂತೂ ನನ್ನ ಕೈ ತಳ್ತಾ ಇದ್ಲು, ಬೇಡ ಹೋಗು, ಕೈ ಹಿಡ್ಕೊ ಬೇಡ ಹೋಗು, ನಾನು ಒಬ್ಳೆ ಕುತ್ಕೊಂಡು ಆಟ ಆಡ್ತಿದ್ದೀನಿ ಅಂತ. ಆರಾಮ್ಸಾಗಿ ಆಟ ಆಡ್ತಾಯಿದ್ದಾಳೆ. ಸಿಂಪಲಾಗಿ ಒಂದು ಟೀ ಶರ್ಟ್ ಹಾಕಿದ್ದೀನಿ, ಅವಳಿಗೆ ತಲೆ ಸ್ನಾನ ಮಾಡ್ಸಿದ್ದೀನಿ ಫ್ರೆಂಡ್ಸ್. ಬರೀ ಜಸ್ಟ್ ಒಂದು ಸಿಂಪಲಾಗಿ ಡ್ರೆಸ್ಸನ್ನು ಹಾಕಿದೆ. ಇದು ತುಂಬ ದಿನಗಳಾಗಿತ್ತು, ಹಾಗಾಗಿ ಚೆನ್ನಾಗಿ ಕಾಣುತ್ತಲ್ಲ ಅಂತ ಸಿಂಪಲಾಗಿರುತ್ತೆ ಈ ರೀತಿಯಾಗಿರೋದನ್ನೇ ಹಾಕ್ತಾಯಿದ್ದೀನಿ. ಮಕ್ಕಳು ಚೆನ್ನಾಗಿ ಕಾಣಲಿ ಅಂತ ದೊಡ್ಡ ದೊಡ್ಡ ಫ್ರಾಕು ಚುಚ್ಚೋದು ಆ ಥರ ಕಂಫರ್ಟಬಲೇ ಆಗ್ತಾ ಇರೋದಿಲ್ಲ ಮಕ್ಕಳಿಗೆ. ಅದೆಲ್ಲ ದೊಡ್ಡ ದೊಡ್ಡ ಫ್ರಾಕೆಲ್ಲ ಹಾಕ್ತಾ ಇರ್ತಾರೆ, ಒಂಥರ ಮಿಣಿ ಮಿಣಿ ಮಿಂಚೆಲ್ಲ ಬರುತ್ತೆ ನೋಡಿ, ಆ ಥರದ ಫ್ರಾಕೆಲ್ಲ ಹಾಕ್ತಾ ಇರ್ತಾರೆ. ಎಷ್ಟೊಂದು ವಿಡಿಯೋಸ್ ಎಲ್ಲ ನೋಡಿದ್ದೀನಿ, ಆ ಥರದ್ದೆಲ್ಲ ಹಾಕೋದಕ್ಕೆ ಹೋಗ್ಬೇಡಿ. ಇವಾಗ ಬೇರೆ ಸೆಕೆಗಾಲ ಅಲ್ವಾ, ಮಕ್ಕಳಿಗೆ ತಡ್ಕೊಳ್ಳೋದಕ್ಕೆ ಆಗ್ತಾ ಇರೋದಿಲ್ಲ, ಇಚ್ಚಿಂಗ್ನೆಸ್ ಬರ್ತಾ ಇರುತ್ತೆ, ಮತ್ತು ಮಕ್ಕಳಿಗೆ ರ್ಯಾಷಸ್ ಎಲ್ಲ ಆಗ್ತಾ ಇರುತ್ತೆ. ಸ್ವಲ್ಪ ನೋಡ್ಕೊಂಡು ಆದಷ್ಟು ಕಾಟನ್ ಬಟ್ಟೆನೇ ಒಳ್ಳೆಯದು, ತುಂಬ ಸಾಫ್ಟಾಗಿರುತ್ತೆ ಕಾಟನ್ ಬಟ್ಟೆ, ಆ ಥರದ್ದೇ ಹಾಕಿ. ನೀವು ಯಾವುದೇ ಬಟ್ಟೆ ಫ್ರಾಕ್ ಆಗಿರ್ಬೋದು ಇಲ್ಲ ಟೀ ಶರ್ಟ್ ಆಗಿರ್ಬೋದು, ಕಾಟನಲ್ಲಿ ತಂದು ಹಾಕಿ ಅಂತ ಕೇಳ್ಕೊತೀನಿ. ನಾನು ಆಲ್ಮೋಸ್ಟ್ ನಮ್ಮ ಡೋರಿಗೆ ಒಂದು ಎರಡು ಮೂರು ಫ್ರಾಕ್ ಬಿಟ್ಟರೆ ಅವಳ ಹತ್ರ ಬರೀ ಟೀ ಶರ್ಟೇ ಇರೋದು, ಬರೀ ಕಾಟನ್ನೇ ಇರೋದು. ಅದು ಟೀ ಶರ್ಟು ಬೇರೆ ಬೇರೆ ಥರದ್ದು ಯಾವುದೂ ಇಲ್ಲ, ಬರೀ ಕಾಟನಲ್ಲೇ ತೊಗೊಂಡ್ಬಿಟ್ಟಿದ್ದೀನಿ. ಅವಳಿಗೆ ಬೇಸಿಗೆಗಾಲದಲ್ಲೂ ಆಗುತ್ತೆ, ಚಳಿಗಾಲದಲ್ಲೂ ಆಗಿಬಿಡುತ್ತೆ, ಎರಡಕ್ಕೂ ಸೂಟ್ ಆಗುತ್ತೆ ಅಂತ ನಾನು ಐಡಿಯಾ ಮಾಡ್ಕೊಂಡು ಇದು ತೊಗೊಂಬಂದಿದ್ದೀನಿ. ಇದು half T shirt. Half T shirt ಸ್ವಲ್ಪ ಅವಳು ತುಂಬ ಸೆ ಸ್ವೆಟ್ ಆಗಿಬಿಡ್ತಾಳೆ, ಹಾಗಾಗಿ ಇದು ಸೂಟ್ ಆಗುತ್ತೆ ಅಂತ ಹಾಕಿದ್ದೀನಿ. ಅವಳ ಪಾಡಿಗಳು ನೋಡಿ ಬರಲ್ವಂತೆ, ಯಾರು ಕರೆದ್ರು ಬರಲ್ಲ ಅಂತ ಕತ್ತಳ್ಳಾಡಿಸ್ತಾಳೆ ಫ್ರೆಂಡ್ಸ್. ಅದೊಂದು ಐಡಿಯಾ ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಬಾ ಅಂದರೆ ಸಾಕು ಕತ್ತಳ್ಳಾಡ್ತಾಳೆ, ಬರಲ್ಲ ಅಂತ. ಅವ್ರ ಅಕ್ಕಂಗಂತೂ ಎಷ್ಟು ಹೊಡಿತಾಳೆ ಅಂತಂದರೆ ಅವ್ರ ಅಕ್ಕ ತಲೆ ಬಗ್ಗಂಗಿಲ್ಲ, ಜುಟ್ಟಂತೂ ಕಿತ್ತಿ ಬಿಸಾಕ್ಬಿಡ್ತಾಳೆ ನೋಡಿ. ಅವಳು ಪಡ್ಡು ಮಾಡಿದ್ದೆ ಅಲ್ವಾ, ಇಟ್ಕೊಂಡು ತಿಂತಾ ಇದ್ದಾಳೆ. ಯಶಿಕಾಗೆ ಕೈಯಲ್ಲಿ ಕೊಟ್ಟರೆ ಹಾಗೆ ಒಂದೊಂದು ಇಟ್ಕೊಂಡು ತಿಂತಾ ಇರ್ತಾಳೆ ಆಟ ಆಡೋ ಟೈಮಲ್ಲಿ. ಮಕ್ಕಳಿಗೆ ಹಾಗೆ ಅವ್ರಿಗೇನು ಇಷ್ಟ ಆಗುತ್ತೆ ಚಪಾತಿ ಮಾಡಿಕೊಡಿ, ರೋಲ್ ಮಾಡಿಕೊಡಿ. ರೋಲ್ ಮಾಡೋದಕ್ಕೂ ನೀವು ಒಬ್ಬೊಬ್ರು ಏನು ಮಾಡ್ತೀರಾ ಅಂತಂದರೆ ಟೊಮೊಟೊ ಕೆಚಪ್ಪು, ಆ ಕೆಚಪ್ ಈ ಕೆಚಪ್ ಎಲ್ಲ ಹಾಕ್ಕೊಡ್ತಾ ಇರ್ತಾರೆ. ಅದು ಒಳ್ಳೇದಲ್ಲ ಫ್ರೆಂಡ್ಸ್. ಮನೆಯಲ್ಲೇ ಮಾಡಿಕೊಡಿ. ಟೊಮೊಟೊ ಕೆಚಪ್ ಮಾಡಬೇಕಾ, ಮನೇಲಿ ಆರಾಮ್ಸೆಗೆ ಟೊಮೊಟೊ ಕೆಚಪ್ ಮಾಡಿ ಮನೆಯಲ್ಲೇ ಮಾಡಿಕೊಡಿ. ನಾನು ಟೊಮೊಟೊ ಕೆಚಪ್ ಏನೂ ಮಾಡಿಕೊಡೋದಿಲ್ಲ. ಟೊಮೊಟೊ ಕೆಚಪ್ ಅಂತೇನು ಚಟ್ನಿ ಹಾಕಿ ಕೊಡ್ತೀನಿ, ಇಲ್ಲ ಅಂತಂದರೆ ಸಾಂಬಾರು ಸವರಿ ಬಿಟ್ಟು ಕೊಡ್ತೀನಿ, ತುಪ್ಪ ಸವರಿ ಕೊಡ್ತೀನಿ. ಅದು ಬಿಟ್ಟರೆ ಬೇರೆ ಯಾವುದು ಸವರಿ ಕೊಡೋದಿಲ್ಲ. ರೋಲ್ ಮಾಡಿ ಕೊಟ್ಟರೆ ಅವ್ರ ಪಾಡಿಗೆ ಅವ್ರು ಆಟ ಆಡ್ಕೊಂಡು ಮಕ್ಕಳು ತಿಂತಾರೆ. ನೈಟ್ ಆಗ್ತಾಯಿದೆ. ನೈಟಿಗೆ ಸ್ವಲ್ಪ ನನ್ನ ಹಸ್ಬೆಂಡ್ ಬಂತು ಅಂದರೆ ಅವ್ರಿಗೆ ಚಿಕನ್ ಬೇಕೇ ಬೇಕು. ಬೇಡ ಅಂದರೆ ಸಹಿತ ಕೇಳಿಲ್ಲ. ಏ ಒಳಗಡೆ ತಿನ್ಕೊಂಬರ್ತೀನಿ ಅಂದರೆ ಹೊರಗಡೆ ತಿನ್ನೋ ದುಡ್ಡಿಗೆ ಮನೇಲೇ ಎಲ್ರಿಗೂ ಸಹಿತ ಮಾಡಿದ್ರಾಯ್ತು ಅಂತ ಎಲ್ರಿಗೂ ಮಾಡ್ತಾಯಿದ್ದೀನಿ. ಸಿಂಪಲಾಗೆ ಚಿಕನ್ ಗ್ರೇವಿ ಟೈಪ್ ಮಾಡೋಣ ಅಂತ ಚಿಕನ್ ಗ್ರೇವಿ ಟೈಪ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಚಿಕನ್ ಸಾಂಬಾರು ಮಾಡೋದು ಅಂದರೆ ಬೇಜಾರು, ಮಾಡಿ ಮಾಡಿ ಸಾಕಾಗೋಗಿದೆ ನನಗಂತೂ. ಫೈನಲಾಗಿ ಚಿಕನ್ ಗ್ರೇವಿ ಮಾಡಿದ್ದಾಯಿತು. ಅದಕ್ಕೆ ಇವಾಗ ಸ್ವಲ್ಪ ರೆಸಿಪಿ ಏನು ಸೊ ತೋರ್ಸೋದಕ್ಕೇನು ಹೋಗಿಲ್ಲ. ಆಯಿಲ್ ಜಾಸ್ತಿ ಬಿಟ್ಟಿಲ್ಲ ಫ್ರೆಂಡ್ಸ್, ಆ ಚಿಕನಲ್ಲೇ ಜಾಸ್ತಿ ಇದೆ. ಈ ಮೆತ್ತಗಿರುತ್ತಲ್ಲ ಚಿಕನ್ನು, ನಾವು ಜಾಸ್ತಿ ತರೋದಿಲ್ಲ. ಒಂದು ಮೂರ್ನಾಲ್ಕು ತಿಂಗಳೇನೋ ಆಯಿತು ಹಬ್ಬಕ್ಕೆ ತಂದಿದ್ದು. ಇವಾಗ ಫಸ್ಟ್ ಟೈಮ್ ಬೇಗ ಆಗುತ್ತಲ್ಲ ಅಂತ ತರಿಸ್ಕೊಂಡೆ. ಅದೇನೋ ಈ ರೀತಿಯಾಗಿ ಆಯಿಲ್ ನೋಡಿ ಎಷ್ಟೊಂದು ಆಗಿದೆ ಅಂತ. ಅದರಲ್ಲಿ ಕೊಬ್ಬಿನ ಅಂಶ ಜಾಸ್ತಿ ಇರುತ್ತೆ. ಇಂಜೆಕ್ಷನ್ ಕೊಡ್ತಾರಂತೆ ಫ್ರೆಂಡ್ಸ್ ಆ ಚಿಕನ್ಗೆ. ಅದಕ್ಕೆ ಇದನ್ನು ತಿನ್ನೋದಕ್ಕೆ ಭಯ ಆಗ್ತಾ ಇರುತ್ತೆ. ಬನ್ನಿ ಈ ವಿಡಿಯೋನ ಎಂಡ್ ಮಾಡ್ತೀನಿ, ಏನೆಲ್ಲ ಮಾತಾಡ್ತೀನಿ ಅಂತ ಹೋಗಿ ನೋಡ್ಕೊಂಬನ್ನಿ. ಏನು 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 ಡೋರ, ಏ ಡೋರ, ಏನು ಏ ಏನು ಮಲ್ಕತ್ತೀನಮ್ಮ, ಮಲ್ಕತ್ತೀಯ ನೀನು? ಹಾಂ, ಏನು ಆಟಾಡ್ತಿರೋದು? ಬಾ ಬಾ, ಮೊಬೈಲ್ ಬರುತ್ತಾ? ಮೊಬೈಲ್ ಮೊಬೈಲ್ ಬೇಕಂತೆ. ಮೊಬೈಲ್ ಬೇಕು ಅಂದರೆ ಬಾ ಬಾ ಅಂತಾಳೆ. ಮತ್ತು ಯಾರಾದ್ರು ಹತ್ರಕ್ಕೆ ಕರಿಬೇಕು ಅಂದಾಗ ಬಾ ಬಾ ಅಂತಾಳೆ. ಹೆಂಗೋ ಕಲ್ತ್ಕೊಂಡ್ಬಿಟ್ಟಿದ್ದಾಳೆ ನಾವು ಮಾತಾಡೋದು ನೋಡಿ. ಹಾಂ, ನಾವು ಮಾತಾಡೋದು ನೋಡಿ ಕಲ್ತ್ಕೊಂಡಿದ್ಯಾ ಹೇಳು. ಇದ್ಯಾಕೆ ಹಿಂಗೆ ನಮ್ಮಮ್ಮ ಸಡನ್ನಾಗಿ ಕ್ಯಾಮ್ರಾ ಆನ್ ಮಾಡಿಬಿಟ್ಟಿದ್ದಾಳೆ ಅಂತ ಗಾಬರಿ ಆಗ್ಬಿಟ್ರು. ಡೋರಾ ಇಲ್ಲಿ ನೋಡು, ಬಾಯ್ ಮಾಡು, ಬಾಯ್ ಬಾಯ್ ಮಾಡೋಣ, ಬಾಯ್ ಮಾಡೋಣ, ಬಾಯ್ ಮಾಡೋಣ. ಏನಮ್ಮ ಬಾಯ್ ಮಾಡು.
ಚಟ್ಟ ಮಲ್ಕೋಬೇಕು ಫ್ರೆಂಡ್ಸ್, ಇನ್ನೂ ಮಲ್ಕೊಂಡಿಲ್ಲ. ವಿಡಿಯೋನ ಏನು ಮಾಡೋಣ ಅಂತ. ಯಶಿಕ ನೋಡಿ, ಯಶಿಕ ಮಲ್ಕೊಂಡಿದ್ದಾಳೆ. ಎಲ್ಲ ಒಂದೊಂದು ಕಡೆ ಮಲ್ಕೊಂಡ್ಬಿಟ್ಟಿದ್ದಾರೆ. ಬಾ ಬಾ, ಎತ್ಕೊಳ್ತೀನಿ ಬಾ. ಇದು ಅಮ್ಮ ಅಮ್ಮ ಅಮ್ಮ, ಏನು ಹೇಳು, ಏನು ಹೇಳಿದ್ರು? ಹಾಂ, ಮಲ್ಕೊಳ್ಳಲ್ವಾ ನೀನು? ಮಲ್ಕೊಳ್ಳಲ್ವಾ? ಇವಳನ್ನ ಮಲಗಿಸ್ಬಿಟ್ಟು ನಾನು ಮಲ್ಕೋಬೇಕು ಫ್ರೆಂಡ್ಸ್. ಬೆಳಗ್ಗೆ ಎದ್ದ ಅಂದರೆ ಮಂಡೇ ಅಲ್ವಾ, ಎಷ್ಟೊಂದು ಕೆಲಸ ಇರುತ್ತೆ. ಸೋಮವಾರ ಪೂಜೆ ಆಗಿರೋದ್ರಿಂದ ನಮ್ಮ ಮನೇಲಿ ನಾನ್ ವೆಜ್ ಮಾಡ್ತು ಅಂತಂದರೆ ಹೆವಿ ಕೆಲಸ ಇರುತ್ತೆ. ಅದು ತೊಳಿಬೇಕು, ಇದು ತೊಳಿಬೇಕು ಅಂತ ಎಲ್ಲ ಕೆಲಸ ಇರುತ್ತೆ. ಏನಮ್ಮ ಏನಮ್ಮ ನೋಡಿ, ಮಲ್ಕೊಳ್ಳೋಣ. ಓಕೆ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ವಿಡಿಯೋ. ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ ಮಾಡೋದಕ್ಕೆ ಇಷ್ಟ ಇರೋ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಸಹಿತ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿದ್ದರು ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಚಿನ್ನಿ ಬಾಯ್ ಮಾಡು. ಟಾಟಾ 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 ಮಾಡು, ಟಾಟಾ ಮಾಡಮ್ಮ. ಚ ಚ ಟಾಟಾ ಮಾಡು. ಟಾಟಾ ಮಾಡಲ್ವಾ? ಅವಳಿಗೆ ಇವಾಗ ಮಲ್ಕೋಬೇಕು ಫ್ರೆಂಡ್ಸ್, ಅದಕ್ಕೆ. ಓಕೆ, ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye friends, bye bye.